ಏ ಮಂಗನ ದಿನ ಇಲ್ಲ ಒರಾರಂತ ಬನ್ನಿರಲ್ಲ ಎಂಕ್ಲು ಅಂತ ಅವತ್ತಿ ಈ ಅಂಚ ಮತ ಎಟ್ಟೆಟ್ಟೆ ರಾಗ ಮತ್ತು ಪಾಡ್ನಾಗ ಎಂಟು ಮಂಡೆ ಓಡಿ ಹೋಗ್ತದೆ.
ಓಡು ಓಡು
ಒಲ್ಪನ ಸುದ್ದಿ ಈ ಸಾವಿರ ಮಂಡೆ ಮೇಲೆ ಸಾವಿರ ಬಲ್ಪುದ ಬಯ್ಯ ಮುಟ್ಟಲಿ ಇತ್ತಿತ್ತಂದದಿ. ಈ ಸರ್ತಿ ಈ ಸರ್ತಿ ಹೊಸತೊಂದು ಶುರು ನಿಂಕು ಇತ್ತೆಂಚಿನ ಮಾತಾಡ್ತದಂತ ಬುಕ್ಕಾನ ನೆನಪಾಗ್ತಿದ್ದೀನಿ.
ನೆನಪಾಗುತ್ತಲ್ಲ.
ನಮ್ಗೆ ಒಂದೇ ನಮ್ನೆಲ್ಲದ ಮಾತೆ ಅಂಚೆ ಒಂದು ದಿನ ಹೆಚ್ಚಿನ ಎಂತ ಉಂಟದೆ.
ಪೂರ ಮರಪುಡ.
ಎಂಕು ಬೋಡಿಗೆ ಉಂಟಾದ ಗೊತ್ತಿಲ್ಲ.
ಸಂಬಳ.
ಅವೇ ಮಾತ ಮರಪುಡಸ ಒಳ್ಳೆ ಸಂಬಳದ ತೊಂದರೆ ಮರತ್ತ.
ಇಕ್ಕು ಮರತು ನಂಗೆ ಕೊರಿಯರ ತಪ್ಪ.
ಅವತ್ತಿ ಸಂಬಳದ ತೊಂದರೆ ಮರತ್ತಿಲ್ಲ ತೊಂದರೆ ಇರ್ಲೆ ಕೋರ್ದ ಕೊರ್ಮೇಲೆ ಕೇಳಿದರೆ ಮರತ್ತಿಲ್ಲ ಬುಡಿ ದಯ ನಮ್ಮ ಆಗುತ್ತೆ. ಛೆ, ಇದು ಯಾನ್ ಓಲ್ ಉಯಿನೆಂದೇ ಕಂದೆ. ಛೆ, ಓಡೋದೊಡತ್ತು ಓಡೋದೊಡತ್ತು. ಛೆ, ಇದು ಛೆ, ಉಲ್ಪ ತೂಯಿನೆ. ಮಾತೆ ಛೆ, ಏ, ಓ, ಬನ್ನಿ.
ಓ, ನಮಸ್ಕಾರ.
ನಮಸ್ಕಾರ. ಎಂತೆಲ್ಲ?
ಎರಡು ಸೌಖ್ಯ ಈರೆಂತಲ್ಲ?
ಎಂತಕ್ಕೆ?
ಅಂದ.
ಅಂದ ಅಂದ. ನಮ್ಮ ಹೆಚ್ಚಿನ ಬರ್ತೇವೆ. ಗಾಡಿದ ಮರಟ್ಟ ರಡ್ಡು ಬಿಡ್ದು ಮಾತೆಲ್ಲ ಆತೆ.
ಈ ಬಲಿಪು ಇತಿ ಕಡ ಈ ಬಲಿ ಪೈಬತ್ತಿ ಬರ್ಲಿ ನಾ ಬರ್ಲಿ ಬಾ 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 ಉಂಟು ಬರ್ಲಿ I ಐದು ಮುಟ್ಪೆ ಮಗರಿ ಮುಟ್ಪೆ ಇಕ್ಕಿ ಕಟ್ಪೆ.
ಓಡಿ ಬಗ್ಗೆ.
ಇಪ್ಪೋ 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 ಅದ ಮತ್ತೆ ಬಿರೌಡು.
ಏನ್?
ಏ ಮತ್ತೆ ನಿಕ್ ಬಲೆ ಮಾಡುತ್ತೆ.
ಬತ್ತೆತ್ತಿ. ಆ?
ನಿಕ್ ಬಲೆ ಮಾಡುತ್ತೆ.
ಏನ್ ಬಲೆ ಬಟ್ಟ?
ಬಾಯ್.
ಆ ಜನ ತೂನಗ ಬಲೆ ಬಟ್ಲಕ ತೋರಿದ ಅವೆಲ್ಲ ಒಂದು ಚಪ್ಪಲಿ ಬಿಡ್ಬೇಡ. ಬಲೆ ನುಸಿ ಬರುತ್ತಲ್ಲ ಪಕ್ಕಡೆಲ್ಲ. ಅಕ್ಕಿ ಒಂದು ಮಾರಿ ಗುರ್ತತ್ಲೆಕ್ಕ ಮಾತಿರ್ಬೋದು. ನಂಕ ಎತ್ತ ಕೋಡ ನಮಸ್ಕನ ಅರಮನೆಯನ ಜೀವನ ಸ್ವರತೆ ಮೇಲೆ ಮೂಜಿ ದಿನದ ಜೀವನ ಇಂಚಿತ್ತಿನ ಮಾತಲ್ಲಿ ರಸ ಕ್ಷಣಕ್ಕೇನೆ ಆಸ್ವಾದಿಸವು. ಬೊಕ್ಕ ಬೇಟೆ ಇಂಚಿನ ಬೊಕ್ಕ ಖಾಲಿ ನಮಗೆ ಸಂಬಳಕ್ಕೆ ಬರ್ತದೆ ಅಂದ್ರೆ ಈ ಬರುವಲ್ಲ.
ಏ, ಅದೇ.
ಇಂಚ.
ನ್ಯಾಮುಂಡದೆ.
ಎಲ್ಲ ಸೈತ್ರ ಉಂಡ.
ಆ? ನಿಜವಾದ ಸೈತನದಾಯ್ತು ನಾಲ್ಕು ಬೊಕ್ಕೊಂಡತೆ. ಈ ಒಂಜಿ ದೇವೆರು ದೇವೆರು ಪನ್ಪುನ ಒಂಜಿ ಶಕ್ತಿ ಉಂಡತೆ. ಈ ಪ್ರಪಂಚಡು ಆನನ್ನ ಪೊಣ್ಣನ್ನ ತಯಾರು ಮಾಡ್ತೀನಿ ದಾಯ ಗೊತ್ತು. ಪ್ರಪಂಚ ಒಂಜಿ ಪೊರ್ಲುಡು ನಡಪೊಡು ಪಂಡದು ತಯಾರು ಮಾಡ್ತೇವೆ.
ಒಕ್ಕೋ.
ಖಾಲಿ ಆಣುಲೇ ಇತ್ತದು ಒಂಜಿ ಬೊಲ್ಪ ಹಾಕುವ ಅಂದ ಒಂಜಿ ಪೊಣ್ಣುಲೇ ಇತ್ತದು ನಾಡೊಂಜಿ ಪ್ರಪಂಚ ನಡತದ. ಒಕ್ಕಡೆತ್ತೆ ಆಣು ಪೊಣ್ಣು ಇರ್ಲು ಬಗೆಲಿ ಬೊಲ್ಪು ಕತ್ತಲೆ ಅವು ಒಂಜಿನದ ಮಾತೆ ಕೂಡ ಅವು ಇತ್ತ ನಡ ಪೊರ್ಲು ಅಂಚ ನಿಕ್ಕು ಸ್ವಾ ನಿಕ್ಕು ಸ್ವಾ ಬಲ್ಲಿ ಹೇಗೆ ನಿಕ್ಕು ಸ್ವಾ ಅಣ್ಣ ನಿಕ್ಕು ಸ್ವಾ ಬನ್ನಿ ಏ ಇಂದೆ ಒಂದು ಎಂತ ನೀನನ್ ತೂನಾಗ ಏನ್ ಉಳೋತುತ್ತೆ ಉಳೋತುತ್ತೆ ಬಾರಿ ಮುಟ್ಟೋದು ತೂಲೆ ಅವನು.
ಅಂದ.
ಅವು ಕಡೆ.
ತುದಿತಾನ? ತುದಿತಾನ?
ಅನ್ನಂದು ತುದಿತೆ.
ತುದಿತಾನ?
ನಿನ್ನನ್ನು ತೂದಿಟ್ರೆ ಬಾಳ ತೂತೆ ಅವೇ ತೂಲೆ ಕಾಪು ನುಂಡು ಅಂಚ ತೂದಿತಾನತ್ತೆ ತೂದಿತಾನ.